ನಮಸ್ತೆ ಪ್ರೀತಿಯ ವೀಕ್ಷಕರೇ, ಕೇಳುಗರೆ, ದೇವನೂರು ಶಿವಮೂರ್ತಿ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ನನ್ನ ಮನಸ್ಸಿನಲ್ಲಿ ಯಾವತ್ತೂ ಒಂದು ಪ್ರಶ್ನೆ ಕಾಡುತ್ತಿರುತ್ತದೆ. ಆ ಪ್ರಶ್ನೆ ಏನು ಅಂದರೆ, ಒಂದು ಕವಿತೆಯನ್ನು ಬರೆಯುವುದು ಹೇಗೆ, ಅದರ ವಸ್ತು ವಿಷಯ ಏನಾಗಿರಬೇಕು ಮತ್ತು ಯಾವ ರೀತಿಯಾಗಿ ಪ್ರಸ್ತುತಪಡಿಸಬೇಕು ಎಂಬೆಲ್ಲ ಪ್ರಶ್ನೆಗಳು ನನಗೆ ಆಗಾಗ ಕಾಡುತ್ತಿರುತ್ತವೆ. ಉತ್ತರವನ್ನು ಕಂಡುಕೊಳ್ಳಲು ಇದುವರೆಗೂ ನಾನು ಪ್ರಾಮಾಣಿಕವಾಗಿ ಪ್ರಯತ್ನಿಸಿಲ್ಲ. ಕಾರಣ, ನಾನು ಒಬ್ಬ ಕವಿಯೋ ಕತೆಗಾರನೋ ಅಲ್ಲ. ಅದ್ಯಾವುದೂ ಆಗಬೇಕು ಎನ್ನುವ ಆಸೆ ನನ್ನಲ್ಲಿ ಮೂಡಿಲ್ಲ. ನಿಮಗೆ ನೆನಪಿರಬೇಕು, ಕಾಲೇಜು ಓದುವ ಸಮಯದಲ್ಲಿ ನೋಟ್ಸ್ ಬುಕ್ ಕೊನೆಯ ಪುಟದಲ್ಲಿ ನೀವು ಕಂಡ ಆಕೆಯ ಅಥವಾ ಅವನ ಬಗ್ಗೆಯೋ ಏನೋ ಬರೆದಿರುತ್ತೀರಿ. ನಾನೂ ಸಹ ಅಂತಹ ಸಂಗತಿಗಳನ್ನು ಎಲ್ಲ ಪುಟಗಳಲ್ಲೂ ಬರೆಯುತ್ತಿದ್ದೆ, ಈಗಲೂ ಬರೆಯುತ್ತೇನೆ. ಆದರೆ ಅವನ್ನೆಲ್ಲ ಕವಿತೆಗಳು ಎಂದು ಹೇಳಿಕೊಳ್ಳಲು ಸದಾ ಕಾಡುವ ಸಂಕೋಚ ಮತ್ತು ನಾನೇನು ಕವಿಯೇ, ಹೀಗೆ ನಾನು ಬರೆದ ಸಾಲುಗಳು ಅವಳಿಗೆ ಗೊತ್ತಾಗಲೇ ಇಲ್ಲ. ಒಮ್ಮೆ ನನ್ನ ಇವಳಾಗಬೇಕಿದ್ದ ಅವಳು ನನ್ನ ಅಕೌಂಟೆನ್ಸಿ ನೋಟ್ಸ್ನ ಕೊನೆಯ ಪುಟದಲ್ಲಿ ಬರೆದಿದ್ದ ಕೆಲವು ಸಾಲುಗಳನ್ನು ಓದಿ, ನೀನೊಬ್ಬ ಕವಿ ಕಣೋ ಅಂದಿದ್ದಳು. ಅದಕ್ಕೆ ಉತ್ತರವಾಗಿ ಅವಳಿಗೆ ಈ ರೀತಿಯಾಗಿ ಹೇಳಿದ್ದೆ. ಹೌದು ಕಣೆ, ನಿನ್ನಿಂದ ಮರೆಯಾದಾಗೆಲ್ಲ ನಾನು ಕವಿಯಾಗುತ್ತೇನೆ. ನೀನು ಎದುರಿಗೆ ಇರುವಾಗ ನಿನ್ನ ಕಣ್ಣೊಳಗೆ ರವಿಯಾಗಿರುತ್ತೇನೆ. ನನ್ನ ಹೃದಯದ ನಯನಗಳಿಗೆ ಮಾತ್ರ ಕಾಣಿಸುವ ನಿನ್ನ ಸೌಂದರ್ಯದ ಸೊಬಗಿಗೆ ಮೌನಿಯಾಗಿರುತ್ತೇನೆ. ಸರಿಸಿದಷ್ಟು ಸರಸವಾಡುವ ಆ ನಿನ್ನ ಮುಂಗುರುಳು ನನ್ನಲ್ಲಿ ಹುಟ್ಟಿಸುವ ತುಂಟತನಕ್ಕೆ ಪದಗಳನ್ನು ಹುಡುಕುತ್ತಿರುತ್ತೇನೆ. ನಿನ್ನ ಬೀಳ್ಕೊಡುಗೆಯ ನಂತರ ಅವು ಸಾಲುಗಳಾಗುತ್ತವೆ ಅಷ್ಟೆ. ಈ ಅನುಭವಗಳು ನಿಮಗೂ ಆಗಿರಬಹುದು, ಬರೆದು ಹೇಳದೇ ಇರಬಹುದು. ಬದುಕಿನಲ್ಲಿ ನಾವು ಪಡುವ ಪಾಡು, ನೋವು, ಪಡೆದುಕೊಂಡ ಪ್ರೀತಿ, ಕಳೆದುಕೊಂಡ ರೀತಿ, ಅನುಭವಿಸಿದ ಯಾತನೆ, ನಮಗಾಗಿ ಮತ್ತೊಬ್ಬಳ ಪ್ರಾರ್ಥನೆ, ಅಪ್ಪ ಬೈದದ್ದು, ಅಮ್ಮ ತಲೆಯ ನೇವರಿಸಿದ್ದು, ಅಜ್ಜಿ ಸತ್ತಾಗ ಅವಳೊಬ್ಬಳು ನನ್ನ ಪಾಲಿಗೆ ಇರಬೇಕಿತ್ತು ಅನ್ನಿಸುವುದು, ನಡೆಯುವ ದಾರಿಯಲ್ಲಿ ಎಡವಿದಾಗ ಅಣ್ಣ, ತಮ್ಮ, ಸಹೋದರಿಯರು ಮಾಡಿದ ಅವಮಾನ, ಅಪಹಾಸ್ಯ, ನಿಂದನೆಯ ಮಾತುಗಳು ಎದೆಯನ್ನು ಘಾಸಿಗೊಳಿಸಿದ್ದು, ಮದುವೆಯ ನಂತರ ಅಮ್ಮ ಬದಲಾದದ್ದು, ನನ್ನ ಅಮ್ಮ ನಿಜವಾಗಿಯೂ ಕೆಟ್ಟವಳೇ, ಇಂಥ ಅನುಮಾನ ನಿಮ್ಮಲ್ಲೂ ಬಂದಿರಬಹುದು. ಇನ್ನೂ ಹತ್ತು ಹಲವಾರು ಭಾವನೆಗಳನ್ನು ವ್ಯಕ್ತಪಡಿಸಬೇಕು ಎನ್ನಿಸಿದಾಗ ಮತ್ತೆ ಮತ್ತೆ ಬರೆಯಬೇಕೆನಿಸುತ್ತದೆ. ವಿಸ್ತಾರವಾದ ಜೀವನದ ಏರುಪೇರುಗಳಲ್ಲಿ ಬಿತ್ತರಗೊಳ್ಳಲು ಹಪಹಪಿಸುತ್ತಿರುವ ಬದುಕಿನ ಭಾವನೆಗಳನ್ನು ಬರೆಯುತ್ತಿದ್ದೇನೆ. ನಾನು ಬರೆಯುತ್ತಿರುವ ವಿಚಾರಗಳು ಕಾದಂಬರಿಯೋ, ಸಣ್ಣ ಕಥೆಯೋ, ಅಂಕಣನೋ, ಕವಿತೆಯೋ ಅಥವಾ ಅದಾವುದೂ ಅಲ್ಲದಿರಬಹುದು. ಆದರೆ ಬಿತ್ತರಿಸಿಕೊಳ್ಳ ಬಯಸುವ ಎಪ್ಪುಗಟ್ಟಿರುವ ಭಾವನೆಗಳ ಸರಮಾಲೆಗಳಂತೂ ಹೌದು. ಕವಿತೆ, ಕವನ, ಕತೆ ಯಾವುದನ್ನೇ ಅಭಿವ್ಯಕ್ತಿಪಡಿಸಲು ಬರವಣಿಗೆಯೇ ಮೂಲವಾಗಿರುವ ಕಾರಣ ಬರೆಯುತ್ತಿದ್ದೇನೆ ಅಷ್ಟೆ. ಲೇಖಕರು ದೇವನೂರು ಶಿವಮೂರ್ತಿ. ಧನ್ಯವಾದಗಳು. ಇನ್ನೂ ಹೆಚ್ಚಿನ ಈ ರೀತಿಯ ಸಾಹಿತ್ಯಾತ್ಮಕವಾದಂಥ ವಿಡಿಯೋಗಳಿಗೆ ನಮ್ಮ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾವು ಮಾಡುವಂಥ ಅಷ್ಟು ವಿಡಿಯೋಗಳು ಅಪ್ಲೋಡ್ ಮಾಡಿದ ತಕ್ಷಣ ಸಿಗ್ತವೆ. Thank you very much.